ಹಾಯ್ ಫ್ರೆಂಡ್ಸ್, ನಮಸ್ತೆ ಆ್ಯಂಡ್ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹ್ಯಾಪಿ ಮಕರ ಸಂಕ್ರಾಂತಿ ಫ್ರೆಂಡ್ಸ್. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ಇವತ್ತು ಹಬ್ಬದ ದಿನ ಬೆಳಗ್ಗೆನೇ ಎದ್ದು ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕಿದ್ದೆ. ರಂಗೋಲಿ ಹಾಕ್ಬಿಟ್ಟು ಒಳಗಡೆ ಬಂದು ಹೊಸ್ಲು ತೊಳೆದಿದ್ನಲ್ಲ, ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ವಿಭೂತಿ ಎಲ್ಲ ಇಟ್ಟು ರೆಡಿ ಮಾಡಿದೆ. ಹೊಸ್ಲಿಗೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ ನಮ್ಮ ಮನೇಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಇಲ್ಲಿ ಬಂದು ಬ ದೇವ್ರಿಗೆ ನೈವೇದ್ಯ ಮಾಡಬೇಕಲ್ಲ, ಹಾಗಾಗಿ ಕಡಲೆಕಾಯಿ, ಗೆಣಸು ಮತ್ತು ಅವರೆಕಾಯಿ ಎರಡು ಮೂರನ್ನು ಬೇಯಿಸ್ತಾ ಇದ್ದೀನಿ. ಕಡಲೆಕಾಯಿನೂ ಮತ್ತು ಅವರೆಕಾಯಿ ಜೊತೆಲೇ ಬೇಯಿಸ್ತೀನಿ, ಅವೆರಡು ಏನು ಚೆನ್ನಾಗಿ ಬೇಯಬೇಕಲ್ವ. ಮತ್ತು ಗೆಣಸು ಜೊತೇಲಿ ಹಾಕ್ಬಿಟ್ರೆ ಚೆನ್ನಾಗಿ ಬೆ ಜಾಸ್ತಿ ಬೆಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಬೇಯಿಸ್ಕೊತಾ ಇದ್ದೀನಿ. ಅದಕ್ಕೆ ಎಷ್ಟು ರುಚಿಗೆ ತಕ್ಕ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಬಿಟ್ಟು ಎರಡೂ ಬಿ ಸಪ್ರೇಟಾಗಿ ಬೇಯಿಸ್ಕೊತಾ ಇದ್ದೀನಿ. ಈ ಕಡೆಗೆ ಬೇಯಕ್ಕೆ ರೆಡಿ ಮಾಡೋಕೆ ಇಟ್ಬಿಟ್ಟು ನಮ್ಮ ಮನೆಯವ್ರು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದರು. ಅವ್ರು ಇವಾಗ ಪೂಜೆ ಮಾಡ್ತಿದ್ದಾರೆ ಫ್ರೆಂಡ್ಸ್. ಪೂಜೆ ಮಾಡಿದ್ದಾದಮೇಲೆ ಅವ್ರು ಪೂಜೆ ಮಾಡೋಷ್ಟೊತ್ತಿಗೆ ನಾನು ಸ್ವಲ್ಪ ಉಪ್ಪಿಟ್ಟು ಮಾಡೋಣ ಟಿಫನಿಗೆ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಅವರಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸಿದ್ರು. ನಮ್ಮ ಮನೇಲೇನು ತುಂಬ ಗ್ರ್ಯಾಂಡಾಗಿ ಮಾಡಲ್ಲ ಫ್ರೆಂಡ್ಸ್, ಸಿಂಪಲ್ಲಾಗೆ ಮಾಡಿದ್ದೀವಿ. ನಿಮ್ಮ ಮನೇಲೆಲ್ಲ ಹೇಗೆ ಹಬ್ಬ ಮಾಡಿದ್ರಿ ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. ನೋಡಿ, ನಮ್ಮ ಮನೇಲಿ ಪೂಜೆ ಮಾಡ್ತಿದ್ದಾರೆ. ಪೂಜೆ ಮಾಡಿದ ಪೂಜೆ ಮಾಡಿದ ತಕ್ಷಣ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರ ಅಂದ್ಕೊಂಡಿದ್ದೀವಿ. ನೋಡೋಣ, ಟೈಮ್ ಎಷ್ಟೊತ್ತನ ಆಗ್ಬಿಟ್ಟು ಆಗುತ್ತೆ ಅಂತ ನೋಡಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ನನ್ನ ಮಗ ಆಲ್ರೆಡಿ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ದೇವಸ್ಥಾನಕ್ಕೆ ಹೋಗಿದ್ದಾನೆ. ಇನ್ನೂ ಬರಲಿಲ್ಲ. ಪೂಜೆ ಮಾಡೋಷ್ಟೊತ್ತಿಗೆ ಬೇಗ ಬಾ ಮನೆಗೆ ಅಂತ ಹೇಳಿದ್ದೆ, ಇನ್ನೂ ಬಂದಿಲ್ಲ. ಅವನು ನಮ್ಮ ವೀರಭದ್ರೇಶ್ವರನಿಗೆ ಹೋಗಿದ್ದಾನೆ ಮಂದೇವರಿಗೆ, ಕೈ ಮುಕ್ಕೊಂಬರ್ತೀನಮ್ಮ ಅಂತ ಫ್ರೆಂಡ್ಸ್ ಜೊತೆ ಹೋಗಿದ್ದಾನೆ. ಬರ್ತಾನೆ, ಬಂದ ತಕ್ಷಣ ಅವನು ಪೂಜೆ ಮಾ ಅವನು ಮನೆಗೆ ಪೂಜೆ ಮಾಡಿ ಕೈ ಮುಕ್ಕೊತಾನೆ. ಅಷ್ಟೊತ್ತಿಗೆ ನಾವು ಪೂಜೆ ಎಲ್ಲ ರೆಡಿ ಮಾಡಿ ಪೂಜೆ ಆಯಿತು. ನಮ್ಮ ಮನೇಲಿ ಪೂಜೆ ಮಾಡಿದ್ರು. ಮತ್ತು ನಾನು ಮಂಗಳಾರತಿ ಮಾಡೋಣ ದೇವರಿಗೆ ಅಂತ ಅಂತೇಳ್ಬಿಟ್ಟು ನಾನು ಮಂಗಳಾರತಿ ಮಾಡ್ತಾಯಿದ್ದೀನಿ ನೋಡಿ. ನಮ್ಮ ಮನೇಲಿ ಮಾಡಿದ ತಕ್ಷಣ ಮತ್ತು ನಾನು ಮಾಡ್ತಾಯಿದ್ದೀನಿ. ಅದೇನೋ ಒಂದು ನಂಗೆ ಸಮಾಧಾನ ಆಗೋದಿಲ್ಲ ದೇವ್ರಿಗೆ ಪೂಜೆ ಮಾಡೋವರೆಗೂ. ದೇವ್ರಿಗೆ ಪೂಜೆ ಎಲ್ಲ ಮುಗಿಸಿ ಉಪ್ಪಿಟ್ಟಿಗೆ ರೆಡಿ ಮಾಡ್ತಾಯಿದ್ನ. ಉಪ್ಪಿಟ್ಟೆಲ್ಲ ರೆಡಿ ಆಗಿತ್ತು ಆಲ್ರೆಡಿ. ಉಪ್ಪಿಟ್ಟು ರೆಡಿ ಮಾಡಿಬಿಟ್ಟು ಬಂದೆ, ಪೂಜೆ ಮಾಡಿದ್ದು ನಾನು. ಯಾಕಂದರೆ ಅಲ್ಲಿ ಲೇಟ್ ಆಗಿಬಿಟ್ಟಿತ್ತು. ನಾವು ಇವತ್ತು ಬೆಳಗ್ಗೆ ಸ್ವಲ್ಪ ಬೇಗ ಎದ್ರೂ ಕೆಲಸ ಬೇಗ ಬೇಗ ಮುಗಿಲಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ದೇವ್ರಿಗೆ ನೈವೇದ್ಯಕ್ಕೆ ಎಳ್ಳು ಬೆಲ್ಲ ಮತ್ತು ಇದನ್ನೆಲ್ಲ ಇಟ್ಟಿದ್ದೀನಿ ನೈವೇದ್ಯಕ್ಕೆ ಅಂತ. ನಮ್ಮ ಮನೆಯವ್ರಿಗೆ ಮಂಗಳಾರತಿ ಕೊಡ್ತಾಯಿದ್ದೀನಿ ತಗೊಳ್ಳಿ ಅಂತ. ನನ್ನ ಮಗ ಇನ್ನೂ ಬಂದಿರಲಿಲ್ಲ. ಬಂದಮೇಲೆ ಅವನು ದೇವ್ರಿಗೆ ಪೂಜೆ ಮಾಡಿ ಮಂಗಳಾರತಿ ಮಾಡಲಿ ಅಂತ ಕಾಯ್ತಾ ಇದ್ದೆ. ಮಂಗಳಾರತಿ ಎಲ್ಲ ಮುಗ್ದಾದ್ಮೇಲೆ ದೇವ್ರಿಗೆ ನೈವೇದ್ಯ ಮಾಡಿ ಎಳ್ಳು ಬೆಲ್ಲ ಮತ್ತು ನೈ ಕಡಲೆಕಾಯಿ ಗೆಣಸೆಲ್ಲ ಬೇಯಿಸಿದ್ನಲ್ಲ, ಕಬ್ಬು ಎಲ್ಲ ಇಟ್ಬಿಟ್ಟು ನೈವೇದ್ಯ ಮಾಡಿದ್ದೆ. ನೋಡಿ, ಇದೆ ಎಳ್ಳು ಬೆಲ್ಲ ಕಾಯಿನ ಕಾಯಿ ಮತ್ತು ಕಬ್ಬು ಎಲ್ಲ ಇಟ್ಬಿಟ್ಟು ನೈವೇದ್ಯ ಮಾಡಿ ದೇವರಿಗೆ ನೈವೇದ್ಯ ಮಾಡಿದ್ವಿ. ನೈವೇದ್ಯ ಮಾಡಿದ್ದಾದಮೇಲೆ ಟಿಫನ್ ಮಾಡಿದ್ವಿ. ತಿಂಡಿ ತಿಂದಾದಮೇಲೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದುಬಿಡೋಣ, ಇನ್ನೂ ಟೈಮ್ ಇದೆ ಅಂತ ಹೇಳ್ಬಿಟ್ಟು ಹೋದ್ವಿ. ಅಷ್ಟೊತ್ತಿಗೆ ಆಲ್ರೆಡಿ ದೇವ್ ದೇವಸ್ಥಾನ ಕ್ಲೋಸ್ ಮಾಡಿದರು. ಅಂದರೆ ಆದರೂ ಸುಮಾರು ಜನ ಬರ್ತಾನೇ ಇದ್ದರು, ಕ್ಲೋಸ್ ಮಾಡಿದ್ರು. ನಾವು ಹೋಗ್ಬಿಟ್ಟು ಈಚೆನೇ ಕೈ ಮುಕ್ಕೊಂಡು ಬಂದ್ವಿ. ನೋಡಿ, ನಮ್ಮ ಮನೆಯವರು ನಾನು ದೇವ್ರಿಗೆ ಕೈ ಮುಗಿತಾರೆ, ಅವ್ರು ನಾನು ವೀಡಿಯೋ ಮಾಡ್ತಾ ಇದ್ದಾರೆ ಹಿಂದ್ಲಿಂದ ಪಾಪ. ಇನ್ನೂ ಅಷ್ಟೊಂದೆಲ್ಲ ಕ್ಲಿಯಾ ಕ್ಲಾರಿಟಿ ಬರಲ್ಲ ಫ್ರೆಂಡ್ಸ್, ಹೊಸ್ದಾಗಿ ಮಾಡ್ತಿರೋದಲ್ವ ನಾವು. ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ ಪ್ಲೀಸ್. ದೇವಸ್ಥಾನ ಬಾಗ್ಲಾಕಿದ್ರು, ಹಂಗಾಗಿ ಈಚೆನೇ ಕೈ ಮುಕ್ಕೊಂಡು ದೇವ್ರಿಗೆ ಒಂದು ಸುತ್ತ ಪ್ರದಕ್ಷಿಣೆ ಬರೋಣ ಅಂತ ಹೇಳ್ಬಿಟ್ಟು ಬರ್ತಾಯಿದ್ದೆ. ನಮ್ಮ ಮನೆಯವರು ವೀಡಿಯೋ ಮಾಡ್ಕೊಂಡು ಹಿಂದೆನೇ ಪ್ರದಕ್ಷಿಣೆ ಬರ್ತಿದ್ದಾರೆ ಅವರೂ. ತುಂಬ ಚೆನ್ನಾಗಿದೆ ಮುಕ್ತಿನಾಥೇಶ್ವರ ಅಂತ ಈಶ್ವರನ ದೇವಸ್ಥಾನ. ಶಿವರಾತ್ರಿಲಂತೂ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ, ಕಾಲಿಕ್ಕಕ್ಕೂ ಜಾಗ ಇರೋದಿಲ್ಲ, ಅಷ್ಟು ರಶ್ ಇರುತ್ತೆ ಫ್ರೆಂಡ್ಸ್. ತುಂಬ ಒಳ್ಳೆ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ, ಹಳೆ ಕಾಲದ ದೇವಸ್ಥಾನ, ಚೆನ್ನಾಗಿ ಮಾಡಿದ್ದಾರೆ. ಸುತ್ತಮುತ್ತ ಎಲ್ಲ ಇದು ಚೆನ್ನಾಗಿದೆ. ಅಲ್ಲಿ ನಕಲಿ ಪತ್ರೆ ಗಿಡ ಇತ್ತು, ಅದನ್ನೊಂದು ಕಿತ್ಕೊಂಡು ಮುಡ್ಕೊಂಡೆ. ಹಂಗಂತಾರಲ್ಲ, ನಕಲಿ ಪತ್ರೆ ನೋಡಿದ್ಮೇಲೆ ಮುಡ್ಕೋಬೇಕು, ಹಾಗೆ ಬರಬಾರ್ದು ಅಂತ. ಹಾಗಾಗಿ ದೇವ್ರಿಗೆ ಕೈ ಮುಗಿದು ನಾನು ಮತ್ತು ನಮ್ಮ ಮನೆಯವ್ರ ಕೈ ಮುಗಿತೀನಿ ಅಂತ ಬಂದರು. ನಾನು ನಮ್ಮ ಮನೆಯವ್ರದ್ದು ಒಂದು ಸ್ವಲ್ಪ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೆ. ನನ್ನ ಮಗ ಅಷ್ಟೊತ್ತಿಗೆ ಫೋನ್ ಮಾಡ್ದೆ, ಅಮ್ಮ ಬಂದಿದ್ದೀನಿ, ಎಲ್ಲಿದ್ದೀರಾ, ಕೀ ಬೇಕು ಅಂತ. ನಾವು ಲಾಕ್ ಮಾಡ್ಕೊಂಡು ಬಂದಿದ್ವಿ. ದೇವರಿಗೆಲ್ಲ ಕೈ ಮುಕ್ಕೊಂಡು ನಾವು ಅಷ್ಟೊತ್ತಿಗೆ ಮನೆಗೆ ಬಂದ್ವಿ. ಅವನು ಬಂದಿದ್ದ. ಹೋಗ್ಬಿಟ್ಟು ಇನ್ನೇನು ಮಧ್ಯಾಹ್ನದ ಊಟಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇನ್ನೇನು ಸಿಂಪಲಾಗಿ ಮಾಡ್ತಾಯಿದ್ದೀವಿ ಹಬ್ಬ. Thank you for watching friends, thank you.